Welcome back to Reddy Paakashale YouTube ಚಾನಲ್ಗೆ. ಇವತ್ತು ನಿಮ್ ಜೊತೆಗೆ ನಾನು ಏನ್ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರಿ, ಚಪಾತಿ ಆಗಿರ್ಬೋದು, ಪರಾಟ ಆಗಿರ್ಬೋದು, ಪೂರಿ, ದೋಸೆ ಇದೆಲ್ಲದ್ರ ಜೊತೆಗೂ ಹಚ್ಕೊಂಡ್ ತಿನ್ನಾಕ ಒಂದೊಳ್ಳೆ ರೆಸಿಪಿ ಯಾವ್ದಂತ ಅಂದ್ರ ಆಲೂ ಮಟರ್ ಮಸಾಲ. ಇನ್ನು ಒಂದ್ಸತಿ ಇಂಗ್ರೀಡಿಯೆಂಟ್ಸ್ ಕೂಡ ಚೆಕ್ ಮಾಡ್ಕೋರಿ ಮಸಾಲ ರೆಡಿ ಮಾಡ್ಕೊಳ್ಳೋಗೋಸ್ಕರ. ಆಲೂ ಬಟಾಣಿ ಅಂತಾನು ನಾವು ಕರಿಬಹುದು. ಸೊ ಮೊದಲಿಗೆ ಇಲ್ಲಿ ನಾನು ಮಸಾಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮಸಾಲ ರೆಡಿ ಮಾಡ್ಕೊಳಕ ಆನಿಯನ್, ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಟೊಮೆಟೊ ಇದಿಷ್ಟನ್ನು ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಮಸಾಲ ರೆಡಿ ಆಗಿರ್ತದ್ರಿ. ಸೊ ಮಸಾಲ ರೆಡಿ ಮಾಡೋಷ್ಟೊತ್ತಿಗೆ ಆ ಕಡೆ ಬಟಾಣಿ ಮತ್ತೆ ನಾನು ಆಲೂ ಎರಡು ಕುದಿಯಕ್ಕಿಟ್ಟಿದ್ದೆ, ಅದು ಕೂಡ ಕುದ್ದದ್ರಿ. ಇವಾಗ ನಾನು ಒಗ್ಗರಣೆಗೋಸ್ಕರ ಎಣ್ಣೆ ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು, ಆಮೇಲೆ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರೋ ಅಂತ ಆನಿಯನ್ ಇದಿಷ್ಟನ್ನು ಕ್ಲೀನ್ ಆಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಎಣ್ಣೆ ಒಳಗ ಸ್ವಲ್ಪ ಆನಿಯನ್ ಕಲರ್ ಟರ್ನ್ ಆಗೋ ತನಕ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರುವಂತ ಮಸಾಲ ಕೂಡ ಇದಕ್ಕೆ ಆಡ್ ಮಾಡ್ಬಿಟ್ಟು ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಆನಿಯನ್ ಜೊತೆಗೆ. ಸೊ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇನ್ನು ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡ್ಬಿಟ್ಟು ಹಾಕೋಬೇಕು. ಯಾಕಂದ್ರ ಅವಾಗ್ಲೇ ನಾನು ಬಟಾಣಿ ಮತ್ತೆ ಆಲೂ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ಹಂಗಾಗಿ ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲ ಮತ್ತೆ ರೆಡ್ ಚಿಲ್ಲಿ ಪೌಡರ್ ಇದಿಷ್ಟನ್ನು ಹಾಕೊಂಡು ಕ್ಲೀನ್ ಆಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಫೈವ್ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು ನೋಡ್ರಿ. ಅಂದ್ರೆ ಮಸಾಲ ಏನ್ ರುಬ್ಬಿಟ್ಕೊಂಡಿದೀವಲ್ರಿ, ಅದ್ರದ್ ಹಸಿ ವಾಸನೆ ಫುಲ್ ಹೋಗೋ ತನಕ ನಾವು ಬೇಯಿಸ್ಕೋಬೇಕು. ಇನ್ನು ಇವಾಗ ಬೇಯಿಸಿಟ್ಕೊಂಡಿರುವಂತ ಬಟಾಣಿ ಮತ್ತೆ ಆಲೂಗಡ್ಡೆ ಎರಡೂನು ಮಿಕ್ಸ್ ಮಾಡ್ಕೊಂಡು ಜೊತೆಗೆ ಸ್ವಲ್ಪ ಕಸೂರಿ ಮೆಂತಿ ಮತ್ತೆ ಕೊತ್ತಂಬರಿ ಇದಿಷ್ಟನ್ನು ಹಾಕೊಂಡು ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ half of the aloo matar masala ready ಆಗಿರ್ತದ ನೋಡ್ರಿ. ಇನ್ನು ಇದನ್ನ ನೀವು ಯಾವ್ದ್ರ ಜೊತೆಗಾದ್ರೂ ಸರ್ವ್ ಮಾಡ್ಬೋದು ನೋಡ್ರಿ. ಚಪಾತಿ, ಪೂರಿ, ದೋಸಾ, ಪರಾಟ ಎಲ್ಲದ್ರೊಳಗೂ ಒಂದೊಳ್ಳೆ ಕಾಂಬಿನೇಷನ್ ನೋಡ್ರಿ. ಇನ್ನು ನೀವೇನಾದ್ರೂ ನನ್ನ ವಿಡಿಯೋ ಇವತ್ತೇ ಫಸ್ಟ್ ಟೈಮ್ ನೋಡಕತ್ತಿದ್ರ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಇನ್ನು ಇಷ್ಟ ಆಗಿತ್ತು ಅಂತಂದ್ರೆ ರೆಸಿಪಿ ನೀವು ಕೂಡ ಮನಿ ಒಳಗ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗದ ಅಂತ ಹೇಳ್ರಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಮಾಡಿ ಹಾಕಕ ಟ್ರೈ ಮಾಡ್ತೀನಿ ರೀ. ಟ್ರೈ ಅಂದ್ರೆ ಏನ್ರಿ, ನಾ ಮನಿ ಒಳಗ್ ಮಾಡದ ಜಾಸ್ತಿ ಅಂದ್ರೆ ಉತ್ತರ ಕರ್ನಾಟಕದ ರೆಸಿಪಿಗಳು ಯಾವ್ದು ಜಾಸ್ತಿ ಫ್ಯಾನ್ಸಿ ಫುಡ್ ಆಗಿರ್ಬೋದು, ರೆಸಿಪಿ ಆಗಿರ್ಬೋದು ನಾನು ಮಾಡಲ್ಲ. ಸೊ ಉತ್ತರ ಕರ್ನಾಟಕದ್ದೇ ಜಾಸ್ತಿ ರೆಸಿಪಿ ಮಾಡ್ಕೊಂಡು ಊಟ ಮಾಡ್ತೀವಿ. ಸೊ ಅದನ್ನೇ ನಿಮ್ಮೊಟ್ಟಿಗೆ ಶೇರ್ ಮಾಡ್ ಮಾಡ್ತೀನಿ. ಸೊ ನಿಮ್ಗೂ ಇಷ್ಟ ಆದ್ರೆ ನೀವು ಟ್ರೈ ಮಾಡ್ರಿ, ಟೇಸ್ಟ್ ಹೆಂಗ್ ಬಂದದಂತ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಇವಾಗಷ್ಟೇ ಹೊಸ ಚಾನಲ್ ಆಗಿರೋದ್ರಿಂದ ನೀವು ಮಾಡೋಂಥ ಒಂದು ಸಬ್ಸ್ಕ್ರಿಪ್ಷನ್ ನನ್ಗೆ ತುಂಬಾ ಹೆಲ್ಪ್ ಆಗ್ತಿದೆ. ಸೊ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ನೋಡಿದ್ರಲ್ಲ ಆಲೂ ಮಟರ್ ಮಸಾಲ ಎಷ್ಟು ಈಸಿಯಾಗಿ ಮಾಡ್ಕೋಬಹುದು. ಜಸ್ಟ್ ಬೇಳೆ ಕುದಿಯಕ್ ಹಾಕ್ದಂಗೆ ನಾವು ಆಲೂ ಮತ್ತೆ ಬಟಾಣಿ ಕಾಳನ್ನ ಕುದ್ಸಕ್ ಇಟ್ಬಿಟ್ರೆ ಮಸಾಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಹಾಕೊಳ್ಳೋದೇನ್ ತಡ ಆಗಲ್ರಿ. ಇನ್ನ ಇದನ್ನ ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಮನಿ ಒಳಗ ಇದ್ರ ಜೊತೆಗೆ ಪೂರಿ ಜೊತೆಗೆ ತಿನ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದ. ಚಪಾತಿ, ಪರೋಟ ಮತ್ತೆ ದೋಸಾಗಿಂತ ಪೂರಿ ಜೊತೆಗೆ ಒಂದ್ಸತಿ ಟ್ರೈ ಮಾಡ್ರಿ, ತುಂಬಾ ಸಖತ್ತಾಗಿರ್ತದ. ಎರಡರದ್ದು ಕಾಂಬಿನೇಷನ್ ಸೇಮ್ ಟು ಸೇಮ್ ನೀವು ಹೋಟೆಲ್ ಒಳಗ, ಉಡುಪಿ ಹೋಟೆಲ್ ಒಳಗ ತಿಂದಂಗ ಏನ್ ಇರ್ತದ ನೋಡ್ರಿ, ಹಂಗೆ ಇರ್ತದ. I hope ಇವತ್ತಿನ ರೆಸಿಪಿ ನಿಮ್ಗೆಲ್ಲ ಇಷ್ಟ ಆಗ್ಯದಂತ ಅನ್ಕೊಂತೀನ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನ್ರಿ ಹೊಸ ರೆಸಿಪಿ ಜೊತೆಗೆ.